ಇಂದು ಮಲೆಬೆನ್ನೂರಿನಲ್ಲಿ ಮಲೆಬೆನ್ನೂರಿನ ಜಾಮಿಯಾ ನ್ಯಾಷನಲ್ ಸಂಯುಕ್ತ ಪದವಿ ಪೂರ್ವ ಕಾಲೇಜು ವತಿಯಿಂದ ಹಾಗೂ ನಗರ ಘಟಕದ ಹೆಲ್ತ್ ಡಿಪಾರ್ಟ್ಮೆಂಟ್ ವತಿಯಿಂದ ಸ್ವಚ್ಛತೆ ಅಭಿಯಾನ ಕಾರ್ಯಕ್ರಮವನ್ನು ಜಾಥಾ ಮೂಲಕ ಹಮ್ಮಿಕೊಳ್ಳಲಾಗಿತ್ತು.
ನನ್ನ ಹೆಸರು ಮೊಹಮ್ಮದ್ ಇಲಿಯಾಸ್ ಅಂತ. ನಾನು ಪ್ರಿನ್ಸಿಪಲ್, ಜಾಮಿಯಾ ನ್ಯಾಷನಲ್ ಸಂಯುಕ್ತ ಪದವಿ ಪೂರ್ವ ಕಾಲೇಜ್, ಮಲೆಬೆನ್ನೂರು.
ಕರ್ನಾಟಕ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ವತಿಯಿಂದ.
ಶಾಲೆಗಳಲ್ಲಿ ಸ್ವಚ್ಛತೆ ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದ ಅದ ಅದರ ಪ್ರಯುಕ್ತ ನಮ್ಮ ಮುನ್ಸಿಪಾಲ್ಟಿ ಮತ್ತು ನಾವು ಇಬ್ಬರು ಸೇರಿ ಈ ಒಂದು ಮಕ್ಕಳಲ್ಲಿ ಅರಿವು ಮೂಡುವ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಂದಾಳತ್ವ ಹೋಗಿ ಎಲ್ಲ ಇಲಾಖಾ ಸಿಬ್ಬಂದಿಗಳು ಹಾಗೂ ಶಾಲೆ ಸಿಬ್ಬಂದಿ ವರ್ಗದವರು ಜನಗಳ ಮುಂದೆ ಹೋಗಿ ಸ್ವಚ್ಛತೆ ಬಗ್ಗೆ ಒಂದು ಅರಿವು ಮಾಡಬೇಕು. ಯಾಕಂದರೆ ಇವತ್ತಿನ ಡೆಂಗು ಆ ರೀತಿ ಕಾಯಿಲೆ ಭಾಳ ಆಗ್ತಾ ಇದೆ. ಅದರಿಂದ ಸ್ವಚ್ಛತೆ ಇದ್ದರೆ ಮಕ್ಕಳಿಗೂ ಒಂದು ಒಳ್ಳೆ ಆರೋಗ್ಯವಂತ ಜೀವನ ನಡ್ಸೋಕ್ಕಾಕತ್ತೆ. ಮುಂದಿನ ಅವ್ರ ಜೀವನದಲ್ಲೂ ಈ ಸ್ವಚ್ಛತೆ ಬಗ್ಗೆ ಒಂದು ಅರಿವು ಜ್ಞಾನ ಈಗಲಿಂದಲೇ ಪ್ರೌಢಶಾಲೆಯಿಂದಲೇ ಬೆಳವಣಿಗೆ ಆಗುತ್ತೆ. ಆದ್ದರಿಂದ ಇದೊಂದು ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮ. ಈ ಒಂದು ಶಾಲೆ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಮುನ್ಸಿಪಾಲ್ಟಿ ಸಿಬ್ಬಂದಿ ವರ್ಗದವರು, ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಯಶಸ್ವಿಯಾಗಿ ಎಲ್ಲ ಶಾಲೆಗಳಲ್ಲಿ ಕಾಯಿ ಕಾಲೇಜುಗಳಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಪ್ರತಿದಿನ. ಇವತ್ತು ಆ ಸದರಿ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ, ನಮ್ಮ ಕಾಲೇಜಿನಲ್ಲಿ ಅಳವಡಿಸಿಕೊಂಡಿದ್ದೇವೆ.
ನಮಗೆ ಭಾರತ ಸರ್ಕಾರದಿಂದ ಆದೇಶ ಆಗಿದೆ. ಈ ಅಕ್ ಸೆಪ್ಟೆಂಬರ್ ಹದಿನಾಲ್ಕರಿಂದ ಅಕ್ಟೋಬರ್ ಎರಡರವರೆಗೂ ಸ್ವಚ್ಛತೆ ಸೇವೆ ಅಂತ ಒಂದು ಅಭಿಯಾನ ಮಾಡ್ತಾ ಇದ್ದಾರೆ. ಅದರಲ್ಲಿ ಸ್ವಭಾವ ಸ್ವಚ್ಛತೆ ಮತ್ತು ಸಂಸ್ಕಾರ ಸ್ವಚ್ಛತೆ ಎಂಬ ಧ್ಯೇಯ ವಾಕ್ಯದ ಮುಖಾಂತರ ಎಲ್ಲ ಆಲ್ ಓವರ್ ನಮ್ಮ ಇಂಡಿಯಾದಲ್ಲೆಲ್ಲ ಇದು ಒಂದು ಸ್ವಚ್ಛತೆ ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಸುತ್ತಮುತ್ತಲಿನ ವಾತಾವರಣ ಕ್ಲೀನಾಗಿ ಇಟ್ಕೊಳೋದು ಅಂತ ಬೇರೆ ಬೇರೆ ಆಕ್ಟಿವಿಟಿ ಮಾಡುವ ಮುಖಾಂತರ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಸಾರೋದಕ್ಕೋಸ್ಕರ ಸ್ವಚ್ಛತೆ ಸೇವೆ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾವು ಇವತ್ತು ಜಾಮಿಯಾ ನ್ಯಾಷನಲ್ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಮಲೆಬೆನ್ನೂರು ವತಿಯಿಂದ ನಾವು ಇವತ್ತೊಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಈ ಜಾಥಾ ಮಾಡುವ ಮುಖಾಂತರ ನಾವು ಸಾರ್ವಜನಿಕರಿಗೆ ಮತ್ತೊಂದು ಸ್ವಲ್ಪ ಅರಿವನ್ನು ಮೂಡಿಸೋಣ ಅಂತಂದು ಕೇಳ್ಕೊಂಡು
ಸರ್, ಪ್ರತಿ ಶಾಲೆಯಲ್ಲೂ ಸಹ ಮಾಡ್ತಾ ಇದ್ದೀರಾ ಹೇಗೆ?
ಬೇರೆ ಬೇರೆ ಇವೆಂಟ್ಸ್ ಮೂಲಕ.
ಹಾ, ಪ್ರತಿ ಶಾಲೆಯಲ್ಲೂ ಹೋಗಿ ಆಕ್ಟಿವ್ ಆಗಿ ಅವರೇ ಶ್ರಮದಾನ ಟೈಪ್, ಸ್ಕೂಲಲ್ಲೇ ಶ್ರಮದಾನ ಟೈಪು ಮಾಡಿ ಮಕ್ಕಳಿಗೆ ಅರಿವು ಮೂಡಿಸೋದು. ಸ್ವಚ್ಛತೆ ಮಾಡೋದ್ರಿಂದ ಏನಾಗುತ್ತೆ, ಮಕ್ಕಳಿಗೂ ಒಳ್ಳೇದಾಗುತ್ತೆ, ಯಾವುದೇ ಕಾಯಿಲೆ ಬರೋಲ್ಲ. ಇವಾಗ ನೋಡಿದ್ರಲ್ಲ ಸಾಂಕ್ರಾಮಿಕ ಕಾಯಿಲೆಗಳು ಬರ್ತದವಲ್ಲ, ಅದೇ ರೀತಿ ತಡೆಗಟ್ಟೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಮುಖಾಂತರ ಎಲ್ಲ ಒಂದು ಅವೇರ್ನೆಸ್ ಸಿಗ್ಲಿ ಅಂತ, ಮಕ್ಕಳಿಗೆ ಅರಿವು ಬರಲಿ ಅಂತ.
ಬರ್ಲಿ ಅಂತ. ತಮ್ಮ ಹೆಸರು ಸರ್?
ಶಿವರಾಜ್ ಅಂತ, ಕಿರಿಯ ಆರೋಗ್ಯ ನಿರೀಕ್ಷಕರು, ಮಲೆಬೆನ್ನೂರು.
ನಂದ ಮಾಡ್ತೀರಾ?
ಸರ್, ತಮ್ಮ ಹೆಸರು?
ನನ್ನ ಹೆಸರು ದಾದಾಪೀರ್ ಅಂತ. ನಾನು ವಾರ್ಡ್ ನಂಬರ್ ಇಪ್ಪತ್ತರ ಸದಸ್ಯನು.
ಈ ಒಂದು ಕಾರ್ಯಕ್ರಮ ನಮ್ಮ ಸಂಯುಕ್ತ ಪದವಿ ಪೂರ್ವ ಜಾಮಿಯಾ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಇಲ್ಲಿ ನಮ್ಮ ಮುನ್ಸಿಪಾಲಿಟಿಯಿಂದ ಹಮ್ಮಿಕೊಂಡಿದ್ದೇವೆ. ಇದು ಒಂದು ಒಳ್ಳೆ ಕಾರ್ಯಕ್ರಮ. ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ರೋಗಾಣುಗಳು ಸ- ಹರ- ಹರಡುವ ಸಾಧ್ಯತೆ ಇದೆ, ಹರಡಿದಾವೆ. ಸೊ ಅದಕ್ಕೆ ಒಂದು ಅವೇರ್ನೆಸ್ ಮಕ್ಕಳಲ್ಲಿ ಬರಲಿ, ಅವ್ರು ಸಣ್ಣವರಿದ್ದಾಗ ಸಣ್ಣವರಿದ್ದಾಗ್ಲಿಂದನೂ ಬರಲಿ ಅಂತ ಒಂದು ಕಾನ್ಸೆಪ್ಟ್ ನಾವು ಇಟ್ಕೊಂಡು ಈ ಸ್ವಚ್ಛತೆ ಕಾರ್ಯಕ್ರಮವನ್ನು ನಾವು ನಮ್ಮ ಜಾಮಿಯಾ ಸಂಯುಕ್ತ ಪದವಿ ಪೂರ್ವ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಅದೇ ರೀತಿಯಾಗಿ ನಾವು ಬೇರೆ ಬೇರೆ ಶಾಲೆಯಲ್ಲಿ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ನಾವು ಸರ್ಕಲ್ ತನಕ ಹೋಗಿ ಅಲ್ಲಿ ಮಕ್ಕಳನ್ನ ಒಂದು ಪ್ರತಿಜ್ಞಾವಿಧಿ ಮಾಡಿ ಈ ಕಾರ್ಯಕ್ರಮ ನಾವು ಮುಂದೆ ಮುಕ್ತಾಯಗೊಳಿಸ್ತೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಇದಕ್ಕೂ ಮುಂಚೆನೂ ಸಾಕಷ್ಟು ಇಲ್ಲಿ ಪ್ರಕರಣಗಳು ದಾಖಲಾಗಿದ್ವು. ನೀವು ಮಹಾನಗರ ಪಾಲಿಕರಾಗ್ಲಿ, ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಲಿ, ತಾವಾಗ್ಲಿ ನಡೆದಿತ್ತು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಸರ್, ಅದು ಹಿಂದೆ ಎಲ್ಲ ನಡೆದಿದ್ದ ಘಟನೆ. ಈಗ ನಮ್ಮ ಎಸ್ ಇಲಾಖೆ ಸಮ ನಮ್ಮ ಪುರಸಭೆ ಸಿಬ್ಬಂದಿಯವರು ಅವರಿಗೆ ಬಹಳಷ್ಟು ಕಟ್ಟುನಿಟ್ಟಾಗಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ, ಈಗ ಅವ್ರಿಗೆ ನಿಗಾ ವಹಿಸಿದ್ದಾರೆ, ಯಾವ ರೀತಿಯಲ್ಲೂ ಆ, ತಯಾರಿಕೆ ಮಾಡೋದರಾಗಲಿ, ಅದು ಮ- ಅದರ ಬಗ್ಗೆ ಮಾರಾಟ ಆದರೆ ಒಂದ್ ಸ್ವಲ್ಪ ಅದರ ಬಗ್ಗೆ ಬಹಳಷ್ಟು ಗಮನ ಹರಿಸಿ
ಒಂದು ಸ್ಟ್ರಿಕ್ಟ್ನೆಸ್ ಅನ್ನ ಮಾಡಿದ್ದಾರೆ ಈಗ.
ನೀಟ್ನೆಸ್ ಆಗಿ ಮಾಡ್ತಿದ್ದಾರೆ. ಡೈಲಿ ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ ನಮ್ಮ ಆ, ಸಿಬ್ಬಂದಿಯವರು.
ಏನಾರ ಕಟ್ಟುನಿಟ್ಟಿನ ಕ್ರಮ ತಗೊಂಡಿರಾ ಸರ್?
ಸರ್, ತಗೊಂಡಿದ್ವಿ. ಇದನ್ನ ಅವರಿಗೆ ನಾವು ಕಟ್ಟುನಿಟ್ಟಾಗಿ ಸಿ ಅವರಿಗೆ ಈ ಥರ ಇದೇ ಐಟಮ್ಸನ್ನು ಯೂಸ್ ಮಾಡಬೇಕು, ಈ ಐಟಮ್ಸ್ ಲೈಸೆನ್ಸ್ ತಗೋಬೇಕು, ಕಡ್ಡಾಯವಾಗಿ ಲೈಸೆನ್ಸ್ ತಗೊಂಡು ಅದಕ್ಕೆ ಫಸಾಯಿ ಅಂತ ಒಂದು,
ಲೈಸೆನ್ಸ್ ತಗೋ.
ಎಸ್ ಎಫ್ I.
ಹಾಂ, ಎಸ್ ಎಸ್ ಎಫ್ ಅಲ್ಲಿಂದ ಪರ್ಮಿಷನ್ ತಗೊಂಡು ನೀವು ಅಂಗಡಿ ನಡೆಸಬೇಕು ಅಂತ ಅವರಿಗೆ ಇಶ್- ಇಷ್ಟು ನೀತಿ ನಿಯಮಗಳನ್ನು ಅವರಿಗೆ ಹೇಳಿದ್ದಾರೆ ಸರ್ ನಮ್ಮ
ಅದೇ ರೀತಿ ಪಾಲನೆ ಆಗ್ತಾ ಇದೆ ಸರ್ ಇಲ್ಲಿ?
ಸಭೆ ಮಾಡಿ ಸಭೆ ಕೂಡ ಹೌದು ಹೌದು.
ಸಭೆ, ಹಾಂ ಸರ್.
ಪಾಲನೆ ಮಾಡ್ತಾ ಇದ್ದಾರಾ?
ಪಾಲನೆ ಮಾಡ್ತಿದ್ದಾರೆ ಸರ್. ಅವ್ರಿಗೆ ವಾರಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ಅವರಿಗೆ ಸಭೆ ಕರ್ಕೊಂಡು ನಮ್ಮ ಆ, ವರ್ಗದವ ಸಬ್- ಸಿಬ್ಬಂದಿ ವರ್ಗದವರಿಗೆ ಗೈಡ್ ಮಾಡ್ತಾ ಇರ್ತಾರೆ ಸರ್.